ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಅಧ್ಯಕ್ಷರಾದ ಡಾಕ್ಟರ್ ಮಲ್ಲಿಕಾರ್ಜುನ್ ಖರ್ಗೆ ಅವರ 82ನೇ ಹುಟ್ಟು ಹಬ್ಬದ ಅಂಗವಾಗಿ ಶ್ರೀ ದೇವೇಂದ್ರಪ್ಪ ಮರತೂರ ಅಭಿಮಾನಿ ಬಳಗದ ವತಿಯಿಂದ ಸಮಾಜ ಕಲ್ಯಾಣ ಇಲಾಖೆ ಸ್ಥಳೀಯ ನಿರಾಶ್ರಿತರ ಪರಿಹಾರ ಕೇಂದ್ರದಲ್ಲಿ ಎಐಸಿಸಿ ಅಧ್ಯಕ್ಷರಾದ ಡಾಕ್ಟರ್ ಮಲ್ಲಿಕಾರ್ಜುನ್ ಖರ್ಗೆ ಅವರ 82ನೇ ವರ್ಷದ ಹುಟ್ಟು ಹಬ್ಬವನ್ನು ಶ್ರೀ ದೇವೇಂದ್ರಪ್ಪ ಮರತೂರ ಅಭಿಮಾನಿ ಬಳಗದ ನೇತೃತ್ವದಲ್ಲಿ ಹಣ್ಣು ಹಾಗೂ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಮಾಡುವುದರ ಮೂಲಕ ಎಐಸಿಸಿ ಅಧ್ಯಕ್ಷ ಡಾಕ್ಟರ್ ಮಲ್ಲಿಕಾರ್ಜುನ್ ಖರ್ಗೆ ಅವರ ಹುಟ್ಟು ಹಬ್ಬವನ್ನು ಆಚರಣೆ ಮಾಡಿದರು. ನಂತರ ಈ ಕಾರ್ಯಕ್ರಮಕ್ಕೆ ಬಂದಂತಹ ಕಾಂಗ್ರೆಸ್ ಪಕ್ಷದ ಯುವ ಮುಖಂಡರಿಗೆ ವಿಶೇಷವಾಗಿ ಸನ್ಮಾನಿಸಿ ಗೌರವಿಸಿದರು. ಈ ಸಂದರ್ಭದಲ್ಲಿ ಅಭಿಷೇಕ್ ಅಲ್ಲಂಪ್ರಭು ಪಾಟೀಲ, ಶಿವಾನಂದ್ ಹೊನಗುಂಟಿ, ನೀಲಕಂಠ ಜಗದೇವ ಗುತ್ತೇದಾರ್, ಪ್ರದೀಪ್ ಪಾಟೀಲ್ ಹರವಾಳ, ಪ್ರವೀಣ್ ದೇವೇಂದ್ರಪ್ಪ ಮರತೂರ, ಲಕ್ಷ್ಮಣ ಪೂಜಾರಿ, ಧರ್ಮರಾಜ ಹೇರೂರ, ನಾಗೇಶ ಮುಕ್ಕೇಡ, ಮಲ್ಲಣ್ಣ ಬಿದನೂರು, ಶೌಕತಲಿ ಮರತೂರ, ಸಿದ್ದುಗೌಡ ಪಾಟೀಲ್ ಮರತೂರ, ಶರಣು ಜಬರಿ ಮರತೂರ, ಯಲ್ಲಾಲಿಂಗ ಮರತೂರ, ಸಚಿನ ಮೋದಿ, ಅನಿಕೇತ, ಸುಶೀಲಾ ಗಾಯಕವಾಡ, ಗೋವಿಂದರಾಜ, ಅಮಿತ್ ಶಿವಕೇರಿ, ಅಕ್ಷಯ ಶ್ರೀಶೈಲ, ದೇವೇಂದ್ರಪ್ಪ ಮರತೂರ ಅಭಿಮಾನಿ ಬಳಗದವರು ಹಾಗೂ ಕಾಂಗ್ರೆಸ್ ಪಕ್ಷದ ಯುವ ಮುಖಂಡರು, ಕಾರ್ಯಕರ್ತರು ಭಾಗಿಯಾಗಿದ್ದರು.
ತಮ್ಮೆಲ್ಲರಿಗೂ ಗೊತ್ತಿರೋದಂತೆ ನಮ್ಮ AICC ಅಧ್ಯಕ್ಷರಾದ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ರದ್ದು ಹುಟ್ಟಿಹಬ್ಬ ಇದೆ ನಾಳೆ. ಅದರ ಪ್ರಯುಕ್ತ ಇವತ್ತಿನ ದಿವಸ ಮರ್ತೂರವರು ಅವ್ರ ಪಾಪ ಅವರಿಲ್ಲ, ಅವ್ರ ಅಣ್ಣವ್ರು ರೀ, ಅವ್ರದ್ದು ಖರ್ಗೆ ಸಾಹೇಬರು ಬರ್ತ್ಡೇ ಅಂಗವಾಗಿ ಇವತ್ತು ಎಲ್ಲ ಇಲ್ಲಿ ಅನಾಥಾಶ್ರಮ ಇದ್ರಾಗ ಅನ್ನದಾನ, ಬಾಳೆಹಣ್ಣ, ಸಿರ ಎಲ್ಲ ಮಾಡಿದ್ದಾರೆ. ಖರ್ಗೆ ಸಾಹೇಬ್ರದ್ದು ನಮ್ಮದು ಏನು ಅಧ್ಯಕ್ಷರಿದ್ದಾರ ಅವ್ರು ಇನ್ನೂ ಉನ್ನತ ಸ್ಥಾನಕ್ಕೆ ಹೋಗಿ ಅವ್ರದ್ದು ದೇವರು ಅವ್ರ ಮ್ಯಾಗ ಆಶೀರ್ವಾದ ಮಾಡಿ 100 ಕಾಲು ಚಿರಕಾಲ ಇದ್ದು ಅವ್ರು ಇನ್ನೂ ಉನ್ನತ ಸ್ಥಾನಕ್ಕೆ ಹೋಗ್ಬೇಕಂತ ತಮ್ಮೆಲ್ಲರ ಕಡೆಯಿಂದ ನಾವೆಲ್ಲರೂ ಕೇಳ್ಕೊತೀವಿ. ಅವರು ಹೀಗೆ ಇದೇ ಥರ ನಮ್ಮ ದೇಶಕ್ಕೆ ಸೇವೆ ಮಾಡ್ತಾ ಇದ್ದಾರೆ ಮೊದಲಿಂದನೂ, ಇದೇ ಥರ ಮುಂದೂ ಸೇವೆ ಮಾಡಲಿ. ದೇವರು ತಾಯಿ ಆಶೀರ್ವಾದ ಅವ್ರ ಸಂಗಟ ಇರಲಿ, ಇನ್ನೂ ಹೆಚ್ಚಿನ ರೀತಿ ಬೆಳಿಲಿ ಅಂತ ಕೇಳ್ಕೊಂಡು.
ಇಂದು ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ನ ರಾಷ್ಟ್ರೀಯ ಅಧ್ಯಕ್ಷರಾದ ಸನ್ಮಾನ್ಯ ಶ್ರೀ ಡಾಕ್ಟರ್ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರ 82ನೇ ಹುಟ್ಟುಹಬ್ಬದ ನಿಮಿತ್ತವಾಗಿ ಇಂದು ದೇವೇಂದ್ರಪ್ಪ ಮರತೂರ್ ಅಭಿಮಾನಿ ಬಳಗದ ವತಿಯಿಂದ ನಾವೆಲ್ಲರೂ ಸೇರಿ ಕಾಂಗ್ರೆಸ್ ಪಕ್ಷದ ಯುವ ಮುಖಂಡರು ಮತ್ತು ಅಭಿಷೇಕ್ ಅಲ್ಲಂಪ್ರಭು ಪಾಟೀಲ್ ಅವರು ಕೂಡ ಆಗಮಿಸಿ ಮತ್ತು ಪ್ರದೀಪ್ ಪಾಟೀಲ್ ಅವರೆಲ್ಲರೂ ಕೂಡ ಆಗಮಿಸಿ ಶಿವಾನಂದ ಹೊನಗುಂಟಿ ಯೂತ್ ಅಧ್ಯಕ್ಷರು ಅವರೆಲ್ಲರ ನೇತೃತ್ವದಲ್ಲಿ ಇಂದು ಬಿದ್ದಾಪುರ ಕಾಲನಿಯಲ್ಲಿ ಕೇಕ್ ಕತ್ತರಿಸುವ ಮೂಲಕ ಹುಟ್ಟುಹಬ್ಬವನ್ನು ಆಚರಣೆ ಮಾಡಲಾಯಿತು. ಹುಟ್ಟುಹಬ್ಬ ಆಚರಣೆದ ಅಂಗವಾಗಿ ಅನ್ನ ಸಂತರ್ಪಣೆ ಹಾಗೂ ಬಾಳೆಹಣ್ಣು, ಶಿರಾ ಇವೆಲ್ಲವನ್ನು 100-200 ಜನಕ್ಕೆ ಅನ್ನ ಸಂತರ್ಪಣೆ ಮಾಡಿ ದೇವೇಂದ್ರಪ್ಪ ಅಭಿಮಾನಿ ಬಳಗದ ವತಿಯಿಂದ ಅವರೆಲ್ಲರೂ ಸೇರಿ ನಾವೆಲ್ಲರೂ ಅಚ್ಚುಕಟ್ಟಾಗಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿದಕ್ಕಂಥ ಎಲ್ಲ ಕಾಂಗ್ರೆಸ್ ಪಕ್ಷದ ಯುವ ಮುಖಂಡರಿಗೂ ಧನ್ಯವಾದಗಳನ್ನು ಅರ್ಪಿಸುತ್ತಾ, ನಾವು ಪ್ರಥಮ ಬಾರಿಗೆ ಮಾಡ್ತಾ ಇದ್ದೀವಿ ಸರ್ ಇಲ್ಲಿ. ಹಾಂ, ಫಸ್ಟ್ ಟೈಮ್, ಮೊದಲನೇ ಬಾರಿಗೆ ಈ ಕೇಂದ್ರದಲ್ಲಿ, ನಿರ್ಮಿತಿ ಕೇಂದ್ರದಲ್ಲಿ, ಪರಿಹಾರ ಕೇಂದ್ರದಲ್ಲಿ ಮಾಡ್ತಾ ಇದ್ದೀವಿ. ಮತ್ತು ಡಾಕ್ಟರ್ ಮಲ್ಲಿಕಾರ್ಜುನ್ ಖರ್ಗೆ ಅವರ ಕೊಡುಗೆ ಭಾಳಷ್ಟಿವೆ. ಸಾಮಾನ್ಯವಾಗಿ ಹೇಳ್ಬೇಕಂದ್ರೆ ಅವ್ರದ್ದು ಒಂದಿನನೇ ಸರಿ ಹೋಗಲ್ಲ. ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ನೋಡ್ಬೇಕಾದ್ರೆ 10 ಹಲವಾರು ಯೋಜನೆಗಳನ್ನು, ರಾಷ್ಟ್ರೀಯ ಯೋಜನೆಗಳನ್ನು ತರುವುದರ ಮೂಲಕ ನಮ್ಮೆಲ್ಲರ ಆಶಾಕಿರಣಗಳನ್ನು ಎತ್ತಿ ಹಿಡಿದಿದ್ದಾರೆ. ಮತ್ತು ದೇವೇಂದ್ರಪ್ಪ ಮರತೂರ್ ಸಾಹೇಬರು ಕೂಡ ಅವರು ಯಾವಾಗ ಯಾವಾಗ ಅಧಿಕಾರದಲ್ಲಿದ್ದಾರೋ ಅವಾಗವಾಗ ಕೂಡ ನಮ್ಮ ದೇವೇಂದ್ರಪ್ಪ ಮರತೂರ್ ಸಾಹೇಬರಿಗೆ ಒಂದಲ್ಲ ಒಂದು ಹುದ್ದೆಯನ್ನು ಅಲಂಕರಿಸ್ತಾ ಬಂದಿದ್ದಾರೆ. ಧಾರವಾಡ ಯೂನಿವರ್ಸಿಟಿ ಕೇಂದ್ರದಲ್ಲಾಗಿರ್ಬೋದು ಮತ್ತು ಇವಾಗಿನ ಪ್ರಸ್ತುತ ರಾಜಕೀಯ ಬೆಳವಣಿಗೆ ನೋಡಬೇಕಾದ್ರೆ ಕುರಿ ಮತ್ತು ಉಣ್ಣೆ ಅಭಿವೃದ್ಧಿ ನಿಗಮದ ರಾಜ್ಯಾಧ್ಯಕ್ಷರನ್ನಾಗಿ ನೇಮಕ ಮಾಡಿದ್ದಾರೆ. ಅದು ಅಲ್ಲದೆ ಕರ್ನಾಟಕ ಸರ್ಕಾರದ CM Siddaramaiah ಸಾಹೇಬರು, DK Shivakumar ಸಾಹೇಬರು, ಇವರೆಲ್ಲರ ಮತ್ತು ಪ್ರಿಯಾಂಕ ಸಾಹೇಬರು ಮತ್ತು ರಾಧಾಕೃಷ್ಣ ಸರ್ ಇವರೆಲ್ಲರ ಸಮ್ಮುಖದಲ್ಲಿ ಶ್ರೀ ದೇವೇಂದ್ರಪ್ಪ ಮರ್ತೂರವರನ್ನು ಇನ್ನೂ ಉನ್ನತ ಮಟ್ಟ ಸ್ಥಾನಕ್ಕೆ ಒಯ್ಯಬೇಕಂತೇಳಿ ಈ ಕಾರ್ಯಕ್ರಮದ ಮೂಲಕ ನಾನು ದೇವೇಂದ್ರಪ್ಪ ಅಭಿಮಾನಿ ಬಳಗದ ವತಿಯಿಂದ ಮನವಿಯನ್ನು ಮಾಡಿಕೊಳ್ತಾ ಇದ್ದೇನೆ. ನನ್ನ ಹೆಸರು ಶರಣು ಜಬರಿ, ಯೂತ್ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ, ಶಾಬಾದ್.
ಇಂದು ನಡೆದ ಡಾಕ್ಟರ್ ಮಲ್ಲಿಕಾರ್ಜುನ ಖರ್ಗೆಜಿಯವರ ಹುಟ್ಟುಹಬ್ಬದ ಅಂಗವಾಗಿ ದೇವೇಂದ್ರಪ್ಪ ಮರ್ತೂರ್ ಅಭಿಮಾನಿಗಳ ವತಿಯಿಂದ ಏನಿವತ್ತು ಸಂತರ್ಪಣೆ ಕಾರ್ಯಕ್ರಮ ಬಿದ್ದಾಪುರ ಕಾಲನಿಯಲ್ಲಿ ಹಮ್ಮಿಕೊಂಡಿದ್ದರು. ಮೊಟ್ಟ ಮೊದಲನೇದಾಗಿ ದೇವೇಂದ್ರಪ್ಪ ಮರ್ತೂರ್ ಅಭಿಮಾನಿ ಬಂಧುಗಳಿಗೆ ನಾನು ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಪ್ಪ ಅಂದ್ರೆ AICC ಅಧ್ಯಕ್ಷರ ಒಂದು ಹುಟ್ಟುಹಬ್ಬದ ಪ್ರಯುಕ್ತ ಇವತ್ತೇನು ತಾವೆಲ್ಲರೂ ಅವರಿಗೆ ಖರ್ಗೆ ಸಾಹೇಬರು ಕೊಟ್ಟಂಥ ಕೊಡುಗೆಯ ಒಂದು ರೂಪದಲ್ಲಿ ಇವತ್ತು ತಾವೆಲ್ಲರೂ ಈ ಒಂದು ಅನ್ನ ಸಂತರ್ಪಣೆ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೀರಿ. ಇವತ್ತು ಅಭಿಷೇಕ್ ಗೌಡರು ಹೇಳಿದಂತೆ ಸದಾ ವರ್ಷನೂ ಕೂಡ ಈ ಮರ್ತೂರ್ ಅಭಿಮಾನಿಗಳು ಇದೇ ರೀತಿ ಅನ್ನ ಸಂತರ್ಪಣೆ ಮಾಡಲಿ ಅಂತ ಹೇಳ್ತಾ, ಇವತ್ತು ಗುಲ್ಬರ್ಗ ಜಿಲ್ಲೆಯಲ್ಲಿ ರಕ್ತದಾನ ಶಿಬಿರ, ಅನ್ನದಾನ ಶಿಬಿರ, ಶಾಲು ಹೊಸೆಯುವ ಕಾರ್ಯಕ್ರಮ, ಛಾತಾ ನಡೆಯುವ ಕಾರ್ಯಕ್ರಮ ಹಲವು ಕಡೆ ಈ ಒಂದು ಜಿಲ್ಲೆಯಲ್ಲಿ ನಡೆದಿದೆ. ಅದೇ ರೀತಿ ಇಲ್ಲೂ ಕೂಡ ಬಹಳ ಒಂದು 400ರಿಂದ 500 ಜನರಿಗೆ ಊಟದ ವ್ಯವಸ್ಥೆ ಮಾಡಿದ್ದಾರೆ. ಅವರಿಗೂ ಕೂಡ ಧನ್ಯವಾದ ಹೇಳ್ತಾ, ಡಾಕ್ಟರ್ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರು ಇನ್ನೂ ಉನ್ನತ ಸ್ಥಾನಕ್ಕೆ ಆಲ್ರೆಡಿ ಹೋಗಿದ್ದಾರೆ. ಪ್ರಧಾನಮಂತ್ರಿ ಒಂದೇ ಕಮ್ಮಿದೆ. ಆ ದೇವರು ಈ ಹುಟ್ಟುಹಬ್ಬದ ಅಂಗವಾಗಿ ಬರುವಂಥ ದಿನಗಳಲ್ಲಿ ಅದನ್ನು ಕೂಡ ಅವರಿಗೆ ಅವಕಾಶ ಸಿಗಲಿ ಅಂತೇಳಿ ನಾವು ಈ ಗುಲ್ಬರ್ಗ ಜಿಲ್ಲೆಯ ವತಿಯಿಂದ ಅವರಿಗೆ ನಾನು ಕೋರುತ್ತೇನೆ.